Audio Jungle.
Hello, ಎಲ್ಲಿದ್ದೀರಿ ನೀವು? ಬರುವಾಗ ಎರಡು ಕೆ ಜಿ ಅಕ್ಕಿ ತನ್ನಿ, ಮತ್ತು ಹತ್ತು ಮೊಟ್ಟೆ ತನ್ನಿ, ಮತ್ತು ತಿಂಡಿ ತನ್ನಿ. ಮತ್ತು ಸಾಯಂಕಾಲ ನಮಗೆ ಫಂಕ್ಷನ್ಗೆ ಹೋಗ್ಲಿಕ್ಕುಂಟಲ್ಲ. ಇನ್ನು ಯಾವಾಗ ಬರ್ತಾರೆ ಏನ?
ಓ ದೇವರೇ, ಒಂದು ಚಿನ್ನ ಸಿಕ್ತು ಒಂದು ರೋಡ್ ಸೈಡಲ್ಲಿ, ಮೂರು ಪೌನ್ ಇದು. ಇದು ಮಾರಿಕೊಂಡು ಈಗ ನನಗೆ ಬೈಕ್ ತಕೊಳ್ಬೇಕು.
ಅಯ್ಯೋ, ನನ್ನ ಚೈನ್ ಇಲ್ಲ, ಎಲ್ಲಿ ಹೋಯ್ತಂತ ಬಿದ್ದಿದೆ ಅಂತ ಇಲ್ಲ. ನಾನು ಏನು ಮಾಡ್ಲಿ ಈಗ? ಎಲ್ಲಿಂದ ಹುಡುಕುವುದು? ಯಾರು ಎಲ್ಲಿ ಕಾಣುದಿಲ್ಲ ಇಲ್ಲಿ. ನಾನು ಎಲ್ಲಿ? ಅಯ್ಯೋ ದೇವರೇ, ನನ್ನ ಚೈನ್ ಎಲ್ಲಿ ಬಿತ್ತಂತ ಗೊತ್ತಿಲ್ಲ, ಎಂತ ಮಾಡ್ಲಿ ನಾನು? ಅಯ್ಯೋ ದೇವ, ನನ್ನ ಮನಸ್ಸು ಒಂದು ಕಡೆ ಇರ್ತದೆ, ಎಲ್ಲಿ ಒಂದು ಸರಿಕಟ್ಟು ಮನಸ್ಸು ಇರುವುದಿಲ್ಲ. ನಾನು ಹಾಗೆ ಮಾಡಿ ನನ್ನ ಚಿನ್ ಚೈನು ಬಿತ್ತು ಕೆಳಗೆ.
ಭಾರಿ ಖುಷಿ ಆಯ್ತು, ಚೈನ್ ರೋಡಲ್ಲಿ ಬಿದ್ದದು, ಒಂದು ಬೈಕ್ ತಕೊಳ್ಳಿಕ್ಕೆ ಆಯ್ತು. ಅಮ್ಮ,
ಇವನೆಂತ ಬೊಬ್ಬೆ ಹಾಕ್ತಾನೆ ಅಮ್ಮ ಅಮ್ಮ ಅಂತ ಹೇಳಿ.
ಅಮ್ಮ, ನಂಗೆ ಒಂದು ಚೈನ್ ಸಿಕ್ಕಿದೆ
ಹೌದಾ ಪುಟ್ಟ, ಎಲ್ಲಿ ಸಿಕ್ಕಿದ್ದು?
ರೋಡ್ ಸೈಡಲ್ಲಿ.
ಕೆಳಗೆ ರೋಡ್ ಸೈಡ್ ಅಲ್ಲಿಯಾ?
ಹೌದು,
ಓ, ಇದು ಸಂತೆದಲ್ವಾ?
ಅಂತ್ಯದಲ್ಲ, ಅದು ಗೋಲ್ಡ್.
ಹೌದಾ, ಸರಿ ನೋಡಿದ್ಯಾ ನೀನು?
ಹೌದು, ಅಂಗಡಿಯಲ್ಲಿ ಕೇಳಿ ಬಂದೆ.
ಓ, ಏನು ಇದನ್ನು ಏನು ಮಾರುವ ಪ್ಲಾನ್ ಅಲ್ಲಿ ಇದೆಯಾ? ಮಾರಬೇಡವಾ,
ಈಗ ಏನಾದ್ರೆ ಬೈಕ್ ಆದ್ರೆ ತಕೊಳ್ಬೇಕು ಈಗ ನಂಗೆ.
ಆ ತರ ಎಲ್ಲ ಮಾಡಬೇಡ ಪುಟ್ಟ. ಎಷ್ಟು ಜನ ಇದು ಯಾರಾದ್ರೂ ಕಳ್ಕೊಂಡವರು ಎಷ್ಟು ದುಃಖಿಸ್ತಾರೆ ಏನ. ಯಾರ ವಸ್ತು ನಾವು ಈ ತರ ಸಿಕ್ಕಿದ್ರೆ ಕೊಡ್ಬೇಕು ಅವರದ್ದು. ಒಂದು ವಾರ ಟೈಮ್ ತಕೋ, ಒಂದು ವಾರ ಯಾರಲ್ಲಾದ್ರೂ ಕೇಳಿ ಫೋನ್ ಮಾಡಿ ಎಲ್ಲ ವಿಚಾರಣೆ ಮಾಡಿ ನಮಗೆ ನೋಡುವ.
ಸರಿ ನೋಡುವ,
ಯಾರು ಬರದಿದ್ರೆ ಪೊಲೀಸ್ ಸ್ಟೇಷನ್ಗೆ ಕೊಟ್ಟು ಬಿಡುವ. ಪಾಪ ಕಷ್ಟಪಟ್ಟು ಮಾಡುವಂತ.
ಸರಿ ನೋಡುವ.
ಹುಡುಕ್ತಾ ಇದ್ದೀರಿ ನೀವು?
ನಂದು ಚೈನ್ ಬಿದ್ದಿದೆ, ಅದು ಹುಡುಕ್ತಾ ಇದ್ದೇನೆ ನಾನು.
ಹೌದಾ?
ಸಿಗ್ಲಿಲ್ಲ ಇನ್ನು ಸಹ.
ನನ್ನ ಚೈನು ನಮಗೆ ಮಗನಿಗೆ ಸಿಕ್ಕಿದಂದ್ರೆ ನೀವು ಅದೇ ಹುಡುಕ್ತಾ ಇದ್ದೀರಲ್ಲ ಆಗದಿಂದ.
ಹೌದು, ಚೈನ್ ನಂದು.
ಅದೇ ನ- ನನ್ನ ಮಗನಿಗೆ ಇವತ್ತು ಬೆಳಿಗ್ಗೆ ಬರ್ತಾ ಇರುವಾಗ ಸಿಕ್ಕಿದೆ. ಅದಕ್ಕೆ ನಾನು ಹೇಳಿದೆ ಯಾರ್ದಂತ ಕೇಳಿ ಅವರ ಕೈಗೆ ಒಪ್ಪಿಸು ಅಂತ. ಹಾಗೆ ಬಂದೆ.
ಇದು ನಂದು ಚೈನ್.
ಹೌದಾ? ನೀವು ತೊಂದರೆ ಇಲ್ಲ, ಪರವಾಗಿಲ್ಲ.
ಹೌದು, thanks ತುಂಬ.
ಕಷ್ಟಪಟ್ಟು ಮಾಡಿರ್ತೀರಲ್ಲ, ಅದಕ್ಕೆ ನಾನು
ನಾನು ಎಷ್ಟು ಹುಡುಕಿದೆ, ಅಲ್ಲಿ ಬಿದ್ದದ, ಇಲ್ಲಿ ಮನೆಯಲ್ಲಿ ಹುಡುಕಿದೆ, ಎಲ್ಲಿ ಅಂತ ನನಗೆ ಸಿಗ್ಲಿಲ್ಲ.
ಬೇರೆಯವರ ವಸ್ತು ಬಿದ್ದರೆ ಕೊಡಬೇಕು, ಅದು ನನಗೆ ಅದೊಂದು ಸಮಾಧಾನ ಇಲ್ಲ. ಅಂತ ಹಣ ನಮಗೆ ಬೇಡ. ಯಾಕಂದ್ರೆ ನೀವು ಎಷ್ಟು ಕಣ್ಣೀರು ಹಾಕ್ತೀರಿ, ಎಷ್ಟು ಕಷ್ಟಪಡ್ತೀರಿ, ಹೌದಲ್ವಾ?
ಹೌದು.
ನೀವು ಹಾಗೇನೆ ಬೇರೆಯವ್ರದ್ದು ಸಿಗುವಾಗ ಈ ಥರ ಬೇರೆಯವರಿಗೆ ಕೊಡಿ.
ಈಗಿನ ಕಾಲದಲ್ಲಿ ಇಂಥ ಒಳ್ಳೆಯ ಮನುಷ್ಯರು ಇದ್ದಾರೆ. ಅಯ್ಯೋ ದೇವರೇ, thanks god, chain ಸಿಕ್ಕಿತಲ್ಲ.